ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯ ನಂತರ ಮೊದಲ ಜನ್ಮದಿನದ ಸಂಭ್ರಮಾಚರಣೆಯಲ್ಲಿ ಅಯೋಧ್ಯೆ ಇತ್ತು. ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಯ ನಂತರ ಮೊದಲ ಮಹತ್ವದ ರಾಮನವಮಿ ಇದಾಗಿದೆ. ಇದನ್ನ ಎಲ್ಲರೂ ಹಬ್ಬದಂತೆ ಸಂತೋಷದಿಂದ ಆಚರಿಸಿದರು. ಬರೋಬ್ಬರಿ ಐದು ನೂರು ವರ್ಷಗಳ ಕಾಲ ಕಾದ ಪ್ರತಿಫಲ ರಾಮ ಜನ್ಮಸ್ಥಳದಲ್ಲಿ ಅತಿದೊಡ್ಡ ಪೂಜೆ ನಡೆಯಿತು. ಭಾರತದೆಲ್ಲೆಡೆ ಇಂದು ರಾಮನವಮಿ ಆಚರಣೆಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಅದರಲ್ಲೂ ಜನವರಿಯಲ್ಲಿ ಅಯೋಧ್ಯೆ ನಗರದಲ್ಲಿ ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆಯ ನಂತರದ ಮೊದಲ ಮಹತ್ವದ ರಾಮನವಮಿ ಇದಾಗಿದೆ. ಇದನ್ನ ಎಲ್ಲರೂ ಹಬ್ಬದಂತೆ ಸಂತೋಷದಿಂದ ಅದ್ಧೂರಿಯಾಗಿ ಆಚರಿಸಿದರು. ಭಗವಾನ್ ರಾಮನ ಜನ್ಮಸ್ಥಳದಲ್ಲಿ ದೇವಾಲಯ ಇದೀಗ ನಿರ್ಮಾಣವಾಗಿದ್ದು, ರಾಮನವಮಿಯಂದು ಸೂರ್ಯ ತಿಲಕ ಆಚರಣೆ ವಿಶೇಷವಾಗಿತ್ತು. ಈ ಆಚರಣೆಯ ಪ್ರಮುಖ ಅಂಶವೇನೆಂದರೆ ನಿಸ್ಸಂದೇಹವಾಗಿ ಸೂರ್ಯ ತಿಲಕ ಸಮಾರಂಭ. ಏಕೆಂದರೆ ಸೂರ್ಯನ ಕಿರಣಗಳು ನಿಖರವಾಗಿ ಮಧ್ಯಾಹ್ನ ಹನ್ನೆರಡು ಹದಿಮೂರಕ್ಕೆ ರಾಮಲಲ್ಲಾನ ಹಣೆಯ ಮೇಲೆ ಸೂಕ್ಷ್ಮವಾಗಿ ಬೀಳುತ್ತಿತ್ತು. ಇದರೊಂದಿಗೆ ಚಪ್ಪನ್ ಭೋಗ್ ಎಂಬ ಕರೆಯಲ್ಪಡುವ ಐವತ್ತಾರು ರುಚಿಕರವಾದ ಆಹಾರಗಳನ್ನು ಚೈತ್ರ ನವರಾತ್ರಿಯ ಮುಕ್ತಾಯದ ದಿನದಂದು ರಾಮನಿಗೆ ಅರ್ಪಿಸಲಾಗಿತ್ತು. ರಾಮನವಮಿಯನ್ನ ಶ್ರದ್ಧೆ ಮತ್ತು ಸಂಭ್ರಮದಿಂದ ಆಚರಿಸಲು ನಿಖರವಾದ ಯೋಜನೆ ರೂಪಿಸಲಾಗಿದೆ ಎಂದು ರಾಮ ಜನ್ಮಭೂಮಿ ದೇವಸ್ಥಾನದ ಪ್ರಧಾನ ಅರ್ಚಕ ಆಚಾರ್ಯ ಸತ್ಯೇಂದ್ರ ದಾಸ್ ಹೇಳಿದರು. ಈ ಎಲ್ಲ ಆಚರಣೆಗಳಲ್ಲಿ ಪ್ರಮುಖವಾದುದು ಎಂದರೆ ಭಗವಾನ್ ರಾಮನಿಗೆ ಸೂರ್ಯ ತಿಲಕ ಸಮಾರಂಭವನ್ನ ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಹದಿನಾರಕ್ಕೆ ಪ್ರಾರಂಭಿಸಿ ಐದು ನಿಮಿಷಗಳ ಕಾಲ ನಡೆಸಲಾಯಿತು. ರಾಮನವಮಿಯಂದು ಮಧ್ಯಾಹ್ನ ಹನ್ನೆರಡು ಹದಿನಾರಕ್ಕೆ ಸುಮಾರು ಐದು ನಿಮಿಷಗಳ ಕಾಲ ಸೂರ್ಯನ ಕಿರಣಗಳು ಭಗವಾನ್ ರಾಮಲಲ್ಲಾನ ಹಣೆಯ ಮೇಲೆ ಬೀಳುತ್ತವೆ. ಇದಕ್ಕಾಗಿ ಸಂಕೀರ್ಣವಾದ ತಾಂತ್ರಿಕ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ವಿಜ್ಞಾನಿಗಳು ಶ್ರದ್ಧೆಯಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಈ ಅದ್ಭುತ ಕ್ಷಣವನ್ನ ಅತ್ಯಂತ ವೈಭವದಿಂದ ಪ್ರದರ್ಶನ ಕೂಡ ನಡೆಯಿತು ಎಂದು ರಾಮ ಮಂದಿರದ ನಿರ್ಮಾಣ ಸಮಿತಿ ಅಧ್ಯಕ್ಷ ನೃಪೇಂದ್ರ ಮಿಶ್ರಾ ಹೇಳಿದರು. ಈ ವ್ಯವಸ್ಥೆಯನ್ನು ವಿವರಿಸಿದ ಮಿಶ್ರಾ ಅವರು, ನಿಖರವಾದ ಮಸೂರಗಳು ಮತ್ತು ಕನ್ನಡಿಗಳು ನೈಸರ್ಗಿಕ ಸೂರ್ಯನ ಬೆಳಕನ್ನ ಸಂಕೀರ್ಣವಾಗಿ ಬಳಸಿಕೊಳ್ಳುತ್ತವೆ. ಈ ಮಂಗಳಕರ ಸಂದರ್ಭದಲ್ಲಿ ದೈವಿಕ ಚಿಹ್ನೆಯನ್ನ ರಚಿಸುತ್ತವೆ ಎಂದರು. ಆಪ್ಟಿಕಲ್ ಪಥ, ಪೈಪಿಂಗ್ ಮತ್ತು ಟಿಪ್ ಟಿಲ್ಟ್ ಹಂತಗಳನ್ನು ದೀರ್ಘಾಯುಷ್ಯ ಮತ್ತು ತೊಂದರೆ ಮುಕ್ತ ನಿರ್ವಹಣೆಗಾಗಿ ಸ್ಟ್ರಿಂಗ್ಗಳಿಲ್ಲದೆ ವಿನ್ಯಾಸಗೊಳಿಸಲಾಗಿದೆ ಎಂದರು. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ಆಡಳಿತ ಮಂಡಳಿಯು ಅಯೋಧ್ಯೆಯ ಪೂಜ್ಯ ಶ್ರೀರಾಮ ಲಲ್ಲಾ ದೇವಸ್ಥಾನದಲ್ಲಿ ದರ್ಶನ ಸಮಯವನ್ನ ವಿಸ್ತರಿಸಿತು. ರಾಮನವಮಿಯಂದು ರಾತ್ರಿ ಹನ್ನೊಂದು ಗಂಟೆಯವರೆಗೆ ಭಕ್ತರು ತಮ್ಮ ಪ್ರಾರ್ಥನೆ ಸಲ್ಲಿಸಲು ಪ್ರಧಾನ ಕಾರ್ಯದರ್ಶಿ ಚಂಪತ್ ರೈ ಹೇಳಿದರು. ಏಪ್ರಿಲ್ ಹದಿನಾರರಂದು ಬೆಳಿಗ್ಗೆ ಮೂರು ಮೂವತ್ತಕ್ಕೆ ಬ್ರಹ್ಮ ಮುಹೂರ್ತದೊಂದಿಗೆ ಮಂಗಳ ಆರತಿಯೊಂದಿಗೆ ಉತ್ಸವವು ಪ್ರಾರಂಭವಾಯಿತು. ಇದರ ನಂತರ ಅಭಿಷೇಕ, ಶೃಂಗಾರ, ದರ್ಶನ ಮುಂತಾದ ವಿಧಿವಿಧಾನಗಳನ್ನು ನಡೆಸಲಾಯಿತು. ಮುಂಜಾನೆ ಐದು ಗಂಟೆಗೆ ಶೃಂಗಾರ ಆರತಿ ನಡೆಯಿತು. ದರ್ಶನ ಮತ್ತು ಪೂಜಾ ವಿಧಿವಿಧಾನಗಳು ನಂತರ ಮುಂದುವರಿಯಿತು. ರಾಮನವಮಿಯಂದು ದೇವಾಲಯದ ಆವರಣವು ರಾತ್ರಿ ಹನ್ನೊಂದು ಗಂಟೆಯವರೆಗೆ ಭೋಗ್ ಮತ್ತು ಶಯನ ಆರತಿಗಳು ನಡೆದವು.
ಶಯನ ಆರತಿಯ ನಂತರ ಪ್ರಸಾದ ವಿತರಣೆಗೆ ವ್ಯವಸ್ಥೆ ಮಾಡಲಾಗಿತ್ತು. ಸುಗಮ ದರ್ಶನ, ವಿಐಪಿ ದರ್ಶನ, ಮಂಗಳ ಆರತಿ, ಶೃಂಗಾರ ಆರತಿ ಮತ್ತು ಶಯನ ಆರತಿ ಸೇರಿದಂತೆ ವಿವಿಧ ಸೇವೆಗಳಲ್ಲಿ ಪಾಸ್ಗಳನ್ನು ಏಪ್ರಿಲ್ ಹತ್ತೊಂಬತ್ತರವರೆಗೆ ನಿರೀಕ್ಷಿತ ಜನಸಂದಣಿಯ ಹಿನ್ನೆಲೆಯಲ್ಲಿ ನೀಡಲಾಗಿತ್ತು. ರಾಮಲಲ್ಲಾನ ದರ್ಶನ ಪಡೆಯಲು ಮುಂದಿನ ಮೂರು ದಿನಗಳಲ್ಲಿ ಅಂದಾಜು ಇಪ್ಪತ್ತೈದು ಲಕ್ಷ ಭಕ್ತರು ಅಯೋಧ್ಯೆಗೆ ಬರುವ ನಿರೀಕ್ಷೆ ಇತ್ತು. ಆ ನಿರೀಕ್ಷೆಯನ್ನ ಇದೀಗ ಮೀರಿದೆ. ತೀರ್ಥಯಾತ್ರೆಗೆ ಅನುಕೂಲವಾಗುವಂತೆ ಸ್ಥಳೀಯ ಸಾರಿಗೆ ಮತ್ತು ಸಾಕಷ್ಟು ಪಾರ್ಕಿಂಗ್ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗಿತ್ತು.
कौशल्या दशरथ के नंदन राम ललाट पे शोभित चंदन रघुपति लक्ष्मण राम सिया का अंजनी पुत्र पड़े चरण राम सिया जपते मंगल भवन अमंगल हारी प्रभु सुदशरथ अजर बिहारी राम सिया राम सिया राम जय राम सिया राम सिया राम जय जय राम सिया राम सिया राम जय राम सिया राम सिया राम जय जय। मेरे तन मन धड़कन में सिया राम है, मन मंदिर के दर्पण में सिया राम है। तू ही सिया का राम, राधा का तू ही श्याम, जन्म जन्म का ये साथ है। मीरा का भजन भजते चले पवन, तू की बात है। मंगल भवन अमंगल हारी प्रभु सुदशरथ अजर बिहारी राम सिया राम सिया राम जय राम Ram Siya Ram Siya Ram Jai Jai Ram Siya Ram Siya Ram Jai Jai Ram Ram Siya Ram Siya Ram Jai Jai Ram Siya Ram Siya Ram Jai Jai Ram Ram Siya Ram Siya Ram Jai Jai Ram Ram Siya Ram Siya Ram Jai Jai Ram.